ಕಾಸರಗೋಡಿನ ಪ್ರಖ್ಯಾತ ಸ್ವರ್ಣ ಆಭರಣ ಮಳಿಗೆ ಬಿಂದು ಜ್ಯುವೆಲರಿಯಲ್ಲಿ ವರ್ಣೋತ್ಸವ ಕಾರ್ಯಕ್ರಮ ಮನಮೋಹಕವಾಗಿ ನಡೆಯಿತು. ಈ ಪ್ರಯುಕ್ತವಾಗಿ ನಡೆದ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಡಾಕ್ಟರ್ ವಾಣಿಶ್ರೀ ಕಾಸರಗೋಡ್ ನೇತೃತ್ವದಲ್ಲಿ ಗಡಿನಾಡ ಕನ್ನಡ ಸಾಹಿತ್ಯ ಸಾಂಸ್ಕೃತಿಕ ಸಂಸ್ಥೆ ಕಾಸರಗೋಡು ವತಿಯಿಂದ ನೂರ ನಲವತ್ತಾರನೇ ವೈವಿಧ್ಯಮಯ ನಿತ್ಯನೂತನ ಆಕರ್ಷಕ ಸಾಂಸ್ಕೃತಿಕ ಕಾರ್ಯಕ್ರಮ ಜರುಗಿತು.
ಕಾಸರಗೋಡಿನ ಪ್ರಖ್ಯಾತ ಸ್ವರ್ಣ ಆಭರಣ ಮಳಿಗೆ ಬಿಂದು ಜ್ಯುವೆಲರಿಯಲ್ಲಿ ವರ್ಣೋತ್ಸವ ಕಾರ್ಯಕ್ರಮದ ಪ್ರಯುಕ್ತ ನಡೆಯುತ್ತಿರುವ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಡಾಕ್ಟರ್ ವಾಣಿಶ್ರೀ ಕಾಸರಗೋಡು ನೇತೃತ್ವದ ಗಡಿನಾಡ ಕನ್ನಡ ಸಾಹಿತ್ಯ ಸಾಂಸ್ಕೃತಿಕ ಸಂಸ್ಥೆ ಕಾಸರಗೋಡು ವತಿಯಿಂದ ನೂರ ನಲವತ್ತಾರನೇ ವೈವಿಧ್ಯಮಯ ನಿತ್ಯ ನೂತನ ಆಕರ್ಷಕ ಸಾಂಸ್ಕೃತಿಕ ಕಾರ್ಯಕ್ರಮ ಜರುಗಿತು. ಹಲವಾರು ಗಣ್ಯರಿಗೆ ಈ ಕಾರ್ಯಕ್ರಮದಲ್ಲಿ ಗೌರವ ಪುರಸ್ಕಾರ ನೀಡಲಾಯಿತು. ಬಿಂದು ಜ್ಯುವೆಲರಿಯ ಶ್ರೀಜು ಸ್ವಾಗತಿಸಿದರು. ಸಂಸ್ಥೆಯ ಗಾನ ಸಾಮ್ರಾಟ್ ಮನೋಜ್ ಹೆಣ್ಣಿನ ಧ್ವನಿಯಲ್ಲಿ ಹಾಡಿ ವಿಶೇಷ ಆಕರ್ಷಣೆಯಾದರು. ದಿವಾಕರ ಕಾಸರಗೋಡು ಗಾನ ವೈಭವ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಕಾರ್ಯಕ್ರಮಕ್ಕೆ ಸ್ವರ ನೀಡಿದರು. ಪ್ರೀತಿಕಾ ಪ್ರಸಾದ್ ರಿಂಗ್ ನೃತ್ಯ ಸ್ವರ್ಣದಂತೆ ಆಕರ್ಷಿಸಿತು. ಮೋಕ್ಷ ಹಾಗೂ ಮುಕ್ತಿ ಅವರ ಜೋಡಿ ಯೋಗ ನೃತ್ಯ ಕಾರ್ಯಕ್ರಮಕ್ಕೆ ಹುರುಪು ಕೊಟ್ಟಿತು. ಬಿಂದು ಜುವೆಲರಿಯ ನಲವತ್ತನೇ ವರ್ಷಾಚರಣೆಯ ಈ ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಕಲಾ ನಕ್ಷತ್ರಗಳಾದ ಪೂಜಶ್ರೀ, ಸನುಷಾ ಸುನಿಲ್, ಶ್ರೀಶಾ ಸುನಿಲ್, ಅಹನಾ, ಯಶಿಕಾ, ಸಂದೀಪ್, ರಿಷಿ, ಜಿಯಾ, ಶ್ರೇಯಾ, ನವ್ಯಶ್ರೀ, ಶಿವಾನಿ, ಲಕ್ಷ್ಮೀಪ್ರಿಯಾ, ಹರ್ಷಿಕಾ, ಪೃಥ್ವಿಕಾ, ಹಂಶಿಕಾ, ಪ್ರಜ್ಞಾ ಇನ್ನಿತರ ಕಲಾವಿದರು ಸ್ಯಾಂಡಲ್ವುಡ್ ಶೈಲಿಯ ಸಿನಿಮೀಯ ನೃತ್ಯ ಪ್ರಸ್ತುತಿ ನೀಡಿ ಕಾರ್ಯಕ್ರಮಕ್ಕೆ ಹೊಸ ಕಳೆ ಕೊಟ್ಟರು. ಸಂಸ್ಥೆಯ ಸೀತಂಗೋಳಿ ವಿಭಾಗದ ಕಲಾಮಾಣಿಕ್ಯಗಳು, ನಾಟ್ಯ ಗುರುಗಳಾದ ಸಚಿನ್ ಅವರ ಶಿಷ್ಯರು ನಂದನ್, ರಾಹುಲ್, ಧನ್ಯಶ್ರೀ, ವಿಸ್ಮಿತಾ, ಉನ್ನಿಮಯ, ವಿಲಾಸಿನಿ, ಅಕ್ಷಿತಾ, ಸಾನ್ವಿ ಶೆಟ್ಟಿ, ಸಾತ್ವಿ ಶೆಟ್ಟಿ, ಭುವಿಶಾ, ಅವಿನಾಶ್, ಹೃದಯ್ ಮುರಳಿ, ಪ್ರಜ್ವಲ್ ಮುಂತಾದ ಕಲಾವಿದರು ಪಾಶ್ಚಿಮಾತ್ಯ ಹಾಗೂ ಬಾಲಿವುಡ್ ಶೈಲಿಯಲ್ಲಿ ನರ್ತಿಸಿ ಕಲಾಭಿಮಾನಿಗಳನ್ನು ಮಂತ್ರಮುಗ್ಧಗೊಳಿಸಿದರು. ಸಂಸ್ಥೆಯ ಅಧ್ಯಕ್ಷರು ಡಾಕ್ಟರ್ ವಾಣಿಶ್ರೀ ಕಾಸರಗೋಡು ಹಾಗೂ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲ ಕಲಾವಿದರಿಗೆ ಬಿಂದು ಜ್ಯುವೆಲರಿ ವತಿಯಿಂದ ಗೌರವ ಸ್ಮರಣಿಕೆ ನೀಡಿ ಪುರಸ್ಕರಿಸಲಾಯಿತು. ಅಪಾರ ಜನರ ಸಾಗರವಿದ್ದ ಈ ಸ್ವರ್ಣ ಕಾರ್ಯಕ್ರಮದಲ್ಲಿ ಗಣ್ಯರಾದ ಶ್ರೀಜಿ, ಅಚ್ಯುತ ಭಟ್, ಗುರುಪ್ರಸಾದ, ಅಶ್ವಿನಿ, ವನಿತಾ, ರೇಖಾ, ಮೋಹಿನಿ, ಶಶಿಕಲಾ, ಸುನಿಲ್, ಶಾಂತಾ, ಅಕ್ಷತಾ ಮುಂತಾದ ಗಣ್ಯರು ಉಪಸ್ಥಿತರಿದ್ದರು. News bureau, Kasaragod.